Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಭಾವನಾತ್ಮಕ ಕತೆ ಭಾಗ ಮೂರು. ಹದಿನೈದು ದಿನದಲ್ಲಿ ಹಣ ಹೊಂದಿಸಲಿಲ್ಲ ಅಂದರೆ ನನಗೂ ನಿನಗೂ ಈ ಮದುವೆಯಿಂದ ಮುಕ್ತಿ ಇಲ್ಲ. ನಾನು ಪೂರ್ತಿ ಸೋತಿದ್ದೀನಿ ಸೂರ್ಯ. ನಿನಗೆ ಎದುರಿಸುವಷ್ಟು ಶಕ್ತಿ ನನಗೆ ಉಳಿದಿಲ್ಲ. ಆದಷ್ಟು ಬೇಗ ವಾಪಸ್ ಕೊಡ್ತೀನಿ, ಪ್ಲೀಸ್ ಹೆಲ್ಪ್ ಮಾಡು, ಕಾರುಣ್ಯ ಕಣ್ಣು ತುಂಬಿಕೊಂಡು ಹೇಳಿದಳು. ಜೀವನದಲ್ಲಿ ನನಗೂ ಬುದ್ಧಿ ಬಂದಿದೆ. ನನಗೂ ಗಂಡ, ಮಕ್ಕಳು, ಮನೆ ಅಂತ ಸ್ವಂತ ಕುಟುಂಬ ಬೇಕು ಅನಿಸ್ತಿದೆ. ನಿನಗೆ ಇಷ್ಟು ಕಷ್ಟ ಕೊಟ್ಟು ಈಗ ನನ್ನ ಒಪ್ಕೋ ಅಂತ ಹೇಳಲಾರೆ. ಅದು ನನ್ನಿಂದ ಸಾಧ್ಯವೂ ಇಲ್ಲ, ಇಷ್ಟವೂ ಇಲ್ಲ. ಪ್ಲೀಸ್ ಹತ್ತು ಲಕ್ಷ ಅರೇಂಜ್ ಮಾಡಿಕೊಡು. ಅದರಿಂದ ನನ್ನ ಹೊಸ ಜೀವನ ಆರಂಭ ಆಗುತ್ತೆ. ನನ್ನ ಆಸ್ತಿ ಭಾಗದ ಇತ್ಯರ್ಥ ಆದ ತಕ್ಷಣ ನಿನ್ನ ಹಣ ವಾಪಸ್ ಕೊಡ್ತೀನಿ. ಚಟ್ಟನೆ ಎದ್ದು ಕುಳಿತ ಸೂರ್ಯ ಮುಖ ತಿಕ್ಕಿಕೊಂಡು ನೀರು ಕುಡಿದ. ಮಧ್ಯಾಹ್ನ ಮಾತನಾಡಿ ಹೋಗಿದ್ದ ಕಾರುಣ್ಯಾಳೆ ಕನಸಲ್ಲಿ ಬಂದದ್ದು ಮೈಯೆಲ್ಲ ಉರಿದಂತಾಗುತ್ತಿತ್ತು. ಹಾಳಾದವಳು ಆಸ್ತಿ ಇದ್ದಾಗ ಒಂದು ಥರ ಕಾಡುತ್ತಿದ್ದಳು, ಈಗ ಇನ್ನೊಂದು ರೀತಿ ಕಾಡುತ್ತಿದ್ದಾಳೆ. ಈ ರಾಕ್ಷಸಿಯಿಂದ ಡಿವೋರ್ಸ್ ಪಡೆಯೋದ್ರೊಳಗೆ ಇನ್ನೂ ಏನೇನೋ ಅನುಭವಿಸಬೇಕು. ಬೈದುಕೊಳ್ಳುತ್ತಾ ಹಾಲಿಗೆ ಬಂದ. ಸಮಯ ಎಷ್ಟಾಗಿತ್ತೋ ಗೊತ್ತಿಲ್ಲ, ಆದರೆ ಈ ವಿಷಯದ ಬಗ್ಗೆ ಯಾರ ಜೊತೆಗಾದರೂ ಮಾತನಾಡಬೇಕು ಅನಿಸುತ್ತಿತ್ತು. ಕುಮುದಾಗೆ ಫೋನ್ ಹಾಯಿಸಿದ. ಏನಾಯ್ತು ಸೂರ್ಯ, ಎಲ್ಲ ಸರಿ ಇದೆ ತಾನೇ? ಅತ್ತ ಕಡೆಯಿಂದ ಕುಮುದ ಗಾಬರಿಯಿಂದ ಕೇಳಿದಳು. ಏನೂ ಸರಿಯಿಲ್ಲ. ಆ ನನ್ನ ಹೆಂಡ್ತಿಗೆ ಅರ್ಜೆಂಟಾಗಿ ಹತ್ತು ಲಕ್ಷ ಹಣ ಬೇಕಂತೆ. ಕೊಡ್ಲಿಲ್ಲ ಅಂದ್ರೆ ಡಿವೋರ್ಸ್ ಕೊಡಲ್ಲ ಅಂತ ಇಂಡೈರೆಕ್ಟಾಗಿ ಹೇಳಿ ಹೋಗಿದ್ದಾಳೆ. ಈಗ ಏನ್ ಮಾಡ್ಲಿ? ಅವರೇ ಸಿಕ್ಕಾಪಟ್ಟೆ ದುಡ್ಡಿರೋರು ಅಂತಿದ್ರಲ್ಲ? ಕುಮುದ ಕೇಳಿದಾಗ ಸೂರ್ಯ ಅಣ್ಣ ತಂಗಿಯ ನಡುವಿನ ಆಸ್ತಿ ವಿವಾದದ ಬಗ್ಗೆ ಹೇಳಿ ಅವಳಿಗಿರುವ ಹಣದ ಅವಶ್ಯಕತೆಯ ಬಗ್ಗೆಯೂ ಅನ್ಯಮನಸ್ಕನಾಗಿಯೇ ಹೇಳಿದ. ನಿಮಗೆ ಅಷ್ಟು ಹಣ ಹೊಂದಿಸೋದು ಕಷ್ಟ ಆಗುತ್ತೆ, ಅದಕ್ಕೆ ಹೀಗೆ ಮಾಡಿದ್ರೆ? ಹೇಗೆ ಮಾಡಿದ್ರೆ? ಡಿವೋರ್ಸ್ ಕೇಸ್ ವಾಪಸ್ ತಗೊಂಡು ನಿಮ್ಮನೆಗೆ ಬಂದ್ಬಿಡು ಅಂತ ಹೇಳಿ ಇಬ್ಬರೂ ಜೊತೆಯಾಗಿ ಮತ್ತೊಮ್ಮೆ ಜೀವನ ಆರಂಭಿಸಿ. ಕುಮುದಾಳ ನಿರ್ಲಿಪ್ತ ಸಲಹೆ ಬಂತು. ಕುಮುದ, ನನ್ನ ಹೊಸ ಕನಸುಗಳಿಗೆ ಬೆಂಕಿ ಹಾಕ್ಬೇಡ, ಸೂರ್ಯ ಭಾವುಕನಾಗಿ ಹೇಳಿದ. ಸೂರ್ಯ, ನಾ ಏನ್ ಮಾಡ್ಲಿ? ನನಗೂ ಆಸೆ ಕನಸು ಎಲ್ಲ ಇವೆ. ಆದ್ರೆ ನಿಮ್ಮ ಹೆಂಡ್ತಿ ಬಿಡೋ ಥರ ಕಾಣ್ತಿಲ್ಲ. ತಮ್ಮ ನನ್ನ ಮದುವೆ ಆದ್ಮೇಲೇನೆ ತಾನ್ ಮದುವೆ ಆಗೋದು ಅಂತ ನನಗೆ ಗಂಡು ಹುಡುಕ್ತಿದ್ದಾನೆ. ಅವನ ಮುಂದೆ ನಿಮ್ಮ ವಿಷಯ ಹೇಳಿದ್ರೆ ನಿನಗೆ ಯಾರೂ ಹೆಂಡ್ತಿ ಇಲ್ದಿರೋ ಗಂಡು ಸಿಗ್ಲಿಲ್ವಾ ಅಂತ ಕೇಳಿದ್ರೆ ಏನ್ ಹೇಳಿ ನಾನು? ಕುಮುದ ಒಮ್ಮೆ ಬಿಕ್ಕಿದಳು. ಆ ರೀತಿ ಆಗೋದಕ್ಕೆ ನಾ ಬಿಡೋದಿಲ್ಲ, ಏನಾದರೂ ಮಾಡ್ತೀನಿ. ಇಷ್ಟೊತ್ತಲ್ಲಿ ಡಿಸ್ಟರ್ಬ್ ಮಾಡಿದ್ದಕ್ಕೆ ಸಾರಿ ಎಂದು ಅವಳ ಪ್ರತ್ಯುತ್ತರಕ್ಕೂ ಕಾಯದೆ ಕರೆ ತುಂಡರಿಸಿದವನಿಗೆ ಇದನ್ನು ಕುಮುದಾಗೆ ಹೇಳುವ ಮೂರ್ಖತನ ಮಾಡಬಾರದಿತ್ತು ಎನಿಸಿತು.
ನಿನ್ನ ನೀನು ಏನ್ ಅನ್ಕೊಂಡಿದೀಯಾ? ಅವತ್ತು ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿ ಹತ್ತು ಲಕ್ಷ ತಗೊಂಡೆ ತಾನೆ. ಇವತ್ತು ನೀನು ಲಾಸ್ಟ್ ಹಿಯರಿಂಗ್ ಡೇಟಿಗೆ ಕೋರ್ಟಿಗೆ ಬರಲಿಲ್ಲ, ಡಿವೋರ್ಸ್ ಅಪ್ಲಿಕೇಶನ್ ರಿಜೆಕ್ಟ್ ಆಯ್ತು. ಸೂರ್ಯ ಮುಷ್ಟಿ ಬಿಗಿ ಹಿಡಿದು ಮೊಬೈಲ್ನಲ್ಲಿ ಕೂಗಿದ. ನನಗೆ ಡಿವೋರ್ಸ್ ಬೇಡ, ನೀನು ಎರಡು ತಿಂಗಳಿಂದ ಬಾಕಿ ಉಳಿಸಿರುವ ಜೀವನಾಂಶ ಕಳಿಸು, ಇಲ್ಲ ನಾಳೆ ಪೊಲೀಸರು ಮನೆಗೆ ಬರ್ತಾರೆ. ಅತ್ತ ಕಡೆಯಿಂದ ಕಾರುಣ್ಯಾಳ ಶಾಂತವಾದ ವಿವರಣೆ. ಏನ್ ಹೇಳ್ತಿದೀಯಾ? ನಾನು ನಿನಗೆ ಹತ್ತು ಲಕ್ಷ ಕೊಡುವಾಗ ಜೀವನಾಂಶ ಬೇಡ ಅಂತ ಹೇಳಿದ್ದೆ. ಈಗ ನನ್ನ ಹತ್ತು ಲಕ್ಷ ವಾಪಸ್ ಕೊಡು, ಜೀವನಾಂಶ ಆಮೇಲೆ ಕೊಡ್ತೀನಿ. ನನ್ನ ಹತ್ರ ನಿನ್ನ ದುಡ್ಡಿಲ್ಲ, ನಾಳೆಯೊಳಗೆ ಜೀವನಾಂಶ ನನ್ನ ಅಕೌಂಟಿಗೆ ಕ್ರೆಡಿಟ್ ಆಗಿರಬೇಕು. ಆ ಕಡೆಯಿಂದ ಕರೆ ಕಟ್ಟಾಯಿತು. ಕಾರುಣ್ಯಾಳ ಬೆಣ್ಣೆಯಂತ ಮಾತು ನಂಬಿ ಅವಳು ತನ್ನ ಬಾವಿ ಗಂಡನನ್ನು ಕೂಡ ಪರಿಚಯಿಸಿದ್ದರಿಂದ ಕಾನೂನು ಪ್ರಕಾರ ಹಣ ಕೊಡುವ ಪ್ರಕ್ರಿಯೆ ತುಂಬ ವಿಳಂಬ ಎಂದು ಹೇಳಿದ ಅವರನ್ನು ನಂಬಿ ನೇರವಾಗಿ ಅವಳ ಕೈಗೆ ಹಣ ಕೊಟ್ಟ ತನ್ನ ಮೂರ್ಖತನ ಸೂರ್ಯನಿಗೆ ಈಗ ಅರಿವಾಯಿತು. ಮನೆಯ ಮೇಲೆ ಎಂಟು ಲಕ್ಷ ಸಾಲ, ಕುಮುದಾಳಿಂದ ಎರಡು ಲಕ್ಷ ಸೇರಿಸಿ ಎಂಟು ದಿನದಲ್ಲಿ ಹತ್ತು ಲಕ್ಷ ಹೊಂದಿಸಿಕೊಟ್ಟಿದ್ದ. ಹಣ ನುಂಗಿದ ಕಾರುಣ್ಯ ಡಿವೋರ್ಸ್ ಕೂಡ ಬೇಡ ಎಂದು ಈಗ ತಿರುಗಿ ಬಿದ್ದಿದ್ದಳು. ಕುಮುದಾಗೆ ಇಂದು ಡಿವೋರ್ಸ್ ಸಿಕ್ಕೇ ಸಿಗುತ್ತದೆ ಎಂದು ಹೇಳಿದ್ದ. ಈಗ ಅವಳಿಗೆ ಮುಖ ತೋರಿಸುವುದು ಹೇಗೆ? ಮನೆಯ ಮೇಲಿನ ಸಾಲ ತೀರಿಸಲು ಹಣ, ಕಾರುಣ್ಯಾಳ ಎರಡು ಲಕ್ಷ, ಡಿವೋರ್ಸ್ ಬೇಕು ಅಂತ ಕೋರ್ಟಲ್ಲಿ ಹೋರಾಡಲು ಹಣ, ಅದಕ್ಕೆ ಬೇಕಾಗುವ ಮೂರ್ನಾಲ್ಕು ವರ್ಷ ಸಮಯ, ಎಲ್ಲವನ್ನೂ ಎಲ್ಲಿಂದ ತರುವುದು? ತಾನು ಈ ಕ್ರೂರ ಹೆಂಡತಿ ಇರುವ ಪ್ರಪಂಚ ಬಿಟ್ಟರೆ ಯಾವ ಪ್ರಶ್ನೆಗಳಿಗೂ ಉತ್ತರಿಸುವ ಅಗತ್ಯವೇ ಇಲ್ಲ ಎಂದುಕೊಂಡವನ ಮನ ನಿರಾಳವಾಗಿ ಮುಂದಿನ ನಡೆ ಸ್ಪಷ್ಟವಾಯಿತು. ಹೋಗಿ ಟೇಬಲ್ ಮೇಲಿನ ಪೆನ್ನು ಪೇಪರ್ ಎತ್ತಿಕೊಂಡು ಬರೆಯತೊಡಗಿದ. ಜೀವನದಲ್ಲಿ ಸೋತರೂ ಪರವಾಗಿಲ್ಲ, ಸಾಯಬಾರದು ಎಂದು ನನ್ನ ಹರೆಯದ ಅಮೂಲ್ಯವಾದ ಏಳೆಂಟು ವರ್ಷಗಳನ್ನು ಬರೀ ಜಗಳ, ಒಪ್ಪಂದ, ಕೋರ್ಟು ಕೇಸು ಎಂದು ನನ್ನ ಹೆಂಡತಿಯ ಮನ ಒಲಿಸಲು ಕಳೆದೆ. ಆದರೆ ಇಂದು ನಾನು ಪೂರ್ತಿ ಸೋತೆ. ಈ ಸೋಲಿಗಿಂತ ಸಾವೇ ಉತ್ತಮ ಎನಿಸುತ್ತಿರುವುದರಿಂದ ನಾನು ಸಾವಿನ ದಾರಿ ಹಿಡಿದಿದ್ದೇನೆ. ಕುಮುದ, ನನ್ನ ಕ್ಷಮಿಸಿಬಿಡು. ನಿನ್ನ ಕನಸಿನ ನಾಯಕನಾಗಲು ನಾನು ಲಾಯಕ್ಕಲ್ಲ ಎನಿಸುತ್ತಿದೆ. ನಿನ್ನ ಇಷ್ಟು ದಿನದ ಸ್ನೇಹ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು. ಬರೆಯುವಷ್ಟರಲ್ಲಿ ಎರಡು ಕಣ್ಣ ಹನಿಗಳು ಪೇಪರ್ ಮೇಲೆ ಉದುರಿದವು. ಅವುಗಳನ್ನು ಅರೆಯಲು ಬಿಟ್ಟು ಪೇಪರ್ ಕಟರ್ನಿಂದ ಎಡಗೈನ ನರಗಳನ್ನು ಕತ್ತರಿಸಿಕೊಂಡು ಬೆಡ್ ಮೇಲೆ ಉರುಳಿದ. ಕುಮುದಾಗೆ ಬೆಳಗ್ಗೆಯಿಂದ ಕಾಲು ನೆಲದ ಮೇಲೆಯೇ ನಿಂತಿರಲಿಲ್ಲ. ಅಂದು ಡಿವೋರ್ಸ್ ಸಿಗುತ್ತದೆ ಎಂದು ಸೂರ್ಯ ಹೇಳಿದ್ದರಿಂದ ಸೂರ್ಯನ ವಿಷಯವನ್ನು ತಮ್ಮನಿಗೆ ಹೇಳಿಬಿಟ್ಟಿದ್ದಳು. ಅವನು ಕೂಡ ನಿನ್ನ ಸಂತೋಷವೇ ನನ್ನ ಸಂತೋಷ ಎಂದು ಒಂದೇ ಮಾತಿನಲ್ಲಿ ಒಪ್ಪಿಕೊಂಡಿದ್ದ.
ಆ ಖುಷಿಯನ್ನು ಸೂರ್ಯನೊಂದಿಗೆ ಹಂಚಿಕೊಳ್ಳಬೇಕೆಂದು ಅರ್ಧ ದಿನದ ರಜೆ ಹಾಕಿ ಕೆಂಪು ಗುಲಾಬಿಯ ಒಂದು ಹೂಗುಚ್ಛ ಮತ್ತು ಸ್ವೀಟ್ಸ್ ಕೊಂಡುಕೊಂಡು ಸೂರ್ಯನ ಮನೆಗೆ ಬಂದಳು. ಕಾಲಿಂಗ್ ಬೆಲ್ಲಿಗೆ ಪ್ರತ್ಯುತ್ತರ ಬಾರದ್ದರಿಂದ ಅವನ ಮನೆಯ ಸ್ಪೇರ್ ಕೀ ಬ್ಯಾಗಿಂದ ಹುಡುಕಿ ಬಾಗಿಲು ತೆಗೆದು ಒಳಗೆ ಬಂದಳು. ಹಾಲಿನಲ್ಲಿ ನಿಂತು ಎರಡು ಸಲ ಸೂರ್ಯನ ಹೆಸರು ಹಿಡಿದು ಕೂಗಿದರೂ ಉತ್ತರ ಇಲ್ಲ. ಮನೆ ಮೌನದಲ್ಲಿ ಮುಳುಗಿತ್ತು. ಸೂರ್ಯ ಎಲ್ಲಿ ಹೋದ ಎಂದು ಯೋಚಿಸುತ್ತಾ ಅವನ ಹೆಸರು ಹಿಡಿದು ಕೂಗುತ್ತಲೇ ಬೆಡ್ರೂಮಿಗೆ ಹೆಜ್ಜೆ ಇಟ್ಟಳು. ಎದುರಿನ ದೃಶ್ಯ ನೋಡಿ ಕುಮುದಾಳ ಕಾಲುಗಳು ಮರಗಟ್ಟಿ ಕೈಯಲ್ಲಿನ ವಸ್ತುಗಳೆಲ್ಲ ನೆಲ ಸೇರಿ ಹೂಗುಚ್ಛದ ಗುಲಾಬಿಗಳು ಮಡುಗಟ್ಟಿದ್ದ ರಕ್ತದಲ್ಲಿ ಮುಳುಗಿದವು. ಸೂರ್ಯನ ಕೈಯಿಂದ ಇನ್ನೂ ರಕ್ತ ಹನಿ ಹನಿಯಾಗಿ ತೊಟ್ಟಿಕ್ಕುತ್ತಲೇ ಇತ್ತು. ಆದರೆ ಸೂರ್ಯನ ದೇಹದಲ್ಲಿ ಯಾವ ಚಲನೆಯೂ ಇರಲಿಲ್ಲ. ಏನಾಗಿದೆ ಎಂದು ತಿಳಿಯುವುದಕ್ಕೆ ಕುಮುದಾಗೆ ಎರಡು ನಿಮಿಷವೇ ಹಿಡಿದವು. ತಿಳಿದ ತಕ್ಷಣ ಕಣ್ಣೀರಿನ ಪ್ರವಾಹ ಆರಂಭವಾಯಿತು. ಆದರೆ ಅದು ಅಳುತ್ತಾ ಕೂರುವ ಸಮಯವಾಗಿರಲಿಲ್ಲ. ತಕ್ಷಣ ಮೊಬೈಲ್ ತೆಗೆದು ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಸಿಕ್ಕ ಬಟ್ಟೆಯನ್ನು ರಕ್ತ ಸೋರುತ್ತಿದ್ದ ಕೈಗೆ ಬಿಗಿಯಾಗಿ ಕಟ್ಟಿ ರಕ್ತಸ್ರಾವ ನಿಲ್ಲಿಸಲು ಪ್ರಯತ್ನಿಸುತ್ತಾ ಎದೆಯ ಮೇಲೆ ಕೈಯಿಟ್ಟಳು. ಸೂರ್ಯನ ಹೃದಯ ಕ್ಷೀಣವಾಗಿ ಇನ್ನೂ ಹೊಡೆದುಕೊಳ್ಳುತ್ತಿತ್ತು. ಇನ್ನು ಎಲ್ಲವೂ ಮೀರಿಲ್ಲ ಎಂದುಕೊಂಡು ಇಮ್ಮಡಿ ಅವಸರದಿಂದ ಮತ್ತೊಮ್ಮೆ ಬಟ್ಟೆಯನ್ನು ಕಟ್ಟತೊಡಗಿದಳು. ಹತ್ತು ನಿಮಿಷದಲ್ಲಿ ಆಂಬ್ಯುಲೆನ್ಸ್ ಬಂದು ಇಪ್ಪತ್ತೈದು ನಿಮಿಷದಲ್ಲಿ ಸೂರ್ಯನನ್ನು ಒಂದು ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದಳು. ತುಂಡಾಗಿದ್ದ ನರಗಳನ್ನು ಕೂಡಿಸಲು ಒಂದು ಆಪರೇಷನ್ ಮತ್ತು ರಕ್ತದ ಪ್ರಮಾಣ ಸಹಜ ಸ್ಥಿತಿಗೆ ಮರಳಿಸಲು ರಕ್ತದ ಅಗತ್ಯತೆ ಇತ್ತು. ಆಗ ಡಾಕ್ಟರ್ ಇದಕ್ಕೆಲ್ಲ ಅಡ್ವಾನ್ಸ್ ಐವತ್ತು ಸಾವಿರ ಡೆಪಾಸಿಟ್ ಮಾಡಿ ಸೂರ್ಯನ ರಕ್ತದ ಗುಂಪಿನ ರಕ್ತವನ್ನು ಆದಷ್ಟು ಬೇಗ ಹೊಂದಿಸಿದರೆ ಅವನನ್ನು ಉಳಿಸಬಹುದು ಎಂದರು. ಕೈಯಲ್ಲಿ ಅಷ್ಟು ಹಣವೂ ಇಲ್ಲದ, ರಕ್ತಕ್ಕಾಗಿ ಓಡಾಡುವ ಮಾನಸಿಕ ತ್ರಾಣವೂ ಇಲ್ಲದ ಕುಮುದಾಗೆ ತಮ್ಮ ನೆನಪಾದ. ಸೂರ್ಯ ಎದ್ರ, ಡಾಕ್ಟರ್ ಡಾಕ್ಟರ್ ಎಂದು ಕೂಗಿದ ಹೆಣ್ಣು ಧ್ವನಿಯೊಂದು ಕೇಳಿ ಆತ ಕಣ್ಣು ತಿರುಗಿಸಿದ. ಕಣ್ಣಿನ ತುಂಬ ನೀರು ತುಂಬಿಕೊಂಡು ನಿಂತಿದ್ದ ಕುಮುದಾಳ ಮುಖ ಮಸುಕಾಗಿ ಕಾಣಿಸಿ ತಾನು ಇನ್ನೂ ಜೀವಂತವಾಗಿರುವುದು ಅರ್ಥವಾಗಿ ಮತ್ತೆ ಕಣ್ಮುಚ್ಚಿದ. ಸೂರ್ಯ ಮತ್ತೆ ಕಣ್ಣು ಬಿಟ್ಟಾಗ ಅವನ ಸುತ್ತ ಸುಮಾರು ಮೂರ್ನಾಲ್ಕು ಜನ ನಿಂತಿದ್ದು ಗಮನಕ್ಕೆ ಬಂತು. ಮೊದಲು ಯಾವುದೋ ಅಪರಿಚಿತ ಮುಖ ತನ್ನ ಕೈ ಪರೀಕ್ಷಿಸಿ ಕಣ್ಣಿನಲ್ಲಿ ಟಾರ್ಚ್ ಬಿಟ್ಟು ನೋಡಿ, is out of danger now ಎಂದು ಯಾರಿಗೋ ಹೇಳಿ, ಹಲೋ ಸೂರ್ಯ, ಏನನ್ನಿಸ್ತಿದೆ, ಕೈಯಲ್ಲಿ ನೋವಿದೆಯಾ ಎಂದರು. No, I fine, Surya ಕಷ್ಟಪಟ್ಟು ಧ್ವನಿ ಹೊರಡಿಸಿದ. ಸೂರ್ಯನಿಗೆ ಎಚ್ಚರವಾಗಿ ನಾಲ್ಕು ದಿನದ ನಂತರ ಲಾಯರ್ ಸಾವಿತ್ರಮ್ಮ ಮತ್ತು ಇನ್ನೊಬ್ಬ ಯುವಕ ಆಸ್ಪತ್ರೆಗೆ ಬಂದರು. ಸೂರ್ಯನೊಂದಿಗೆ ಸಣ್ಣ ಧ್ವನಿಯಲ್ಲಿ ಏನೋ ಮಾತನಾಡುತ್ತಿದ್ದ ಕುಮುದ ಬಂದವರನ್ನು ಆಹ್ವಾನಿಸಿದಳು. ಹೇಗಿದ್ದೀರಿ ಸೂರ್ಯ? ಸಾವಿತ್ರಮ್ಮ ನಗುಮುಖದಿಂದ ಪ್ರಶ್ನಿಸಿದರು. ಚೆನ್ನಾಗಿದ್ದೀನಿ ಮೇಡಮ್, ಇವ್ರ್ಯಾಕೆ ಬಂದರು ಎಂದು ಅಚ್ಚರಿಯಿಂದ ನೋಡುತ್ತಾ ಕೇಳಿದ.
ಹಲೋ ಸೂರ್ಯ, ಈಗ ನೀವು ಸೌಖ್ಯವಾಗಿದ್ದೀರಿ ಅನ್ಕೋತೀನಿ. ನಾನು ಕುಮುದಾರವರ ತಮ್ಮ ಪವನ್ ಎಂದು ಬಂದಿದ್ದ ಯುವಕ ತನ್ನ ಪರಿಚಯ ಮಾಡಿಕೊಂಡ. ಕುಮುದ ಹೌದು ಎನ್ನುವಂತೆ ತಲೆಯಾಡಿಸಿದಳು. ಸೂರ್ಯ, ನೀವು ದುಡುಕಿ ಒಂದು ದೊಡ್ಡ ತಪ್ಪು ನಿರ್ಧಾರ ತಗೊಂಡ್ಬಿಟ್ರಿ. ಕಾರುಣ್ಯ ನಿಮಗೆ ಕೊಟ್ಟ ತೊಂದರೆ ಏನು ಕಡಿಮೆಯಲ್ಲವಾದ್ರೂ ನಿಮ್ಮನ್ನು ಇಷ್ಟು ಆಳವಾಗಿ ಪ್ರೀತಿಸುವ ಕುಮುದಾರವರ ಬಗ್ಗೆಯೂ ಒಮ್ಮೆ ಯೋಚಿಸಬೇಕಿತ್ತು. ಎನಿವೆ, ಹಾಗಿದ್ದು ಬಿಟ್ಟು ಈಗ ನಾನು ಬಂದಿರುವ ವಿಷಯ ಏನಂದ್ರೆ, ನೀವು ಯಾವಾಗ ಬೇಕಾದರೂ ಕುಮುದಾಳನ್ನು ಮದುವೆ ಮಾಡ್ಕೋಬಹುದು. ಅದಕ್ಕಿದ್ದ ಕಾನೂನಿನ ಅಡ್ಡಿಗಳನ್ನೆಲ್ಲ ನಾನು ಪವನ್ರವರ ಸಹಾಯದಿಂದ ಗೆದ್ದು ಬಿಟ್ಟಿದ್ದೇನೆ. ದೀರ್ಘವಾಗಿ ಮಾತನಾಡಿದ ಲಾಯರ್ ಉಸಿರೆಳೆದುಕೊಂಡರು. ಅಂದ್ರೆ ಕಾರುಣ್ಯ ಡಿವೋರ್ಸ್ ಕೊಟ್ಲಾ? ಸೂರ್ಯ ಆಶ್ಚರ್ಯ ಆನಂದದಿಂದ ಕೇಳಿದ. ನೋ, ನಿಮಗೆ ಡಿವೋರ್ಸ್ ಅಗತ್ಯವೇ ಇಲ್ಲ. ಯಾಕಂದ್ರೆ ನಿಮ್ಮ ಮದುವೆ ಆಗುವ ನಾಲ್ಕು ತಿಂಗಳ ಮೊದಲೇ ಕಾರುಣ್ಯ ಬೇರೊಬ್ಬನೊಂದಿಗೆ ಪವನ್ರವರು ಈಗ ಸಬ್ ರಿಜಿಸ್ಟರ್ ಆಗಿ ಕೆಲಸ ಮಾಡ್ತಿರುವ ಏರಿಯಾ ವ್ಯಾಪ್ತಿಯಲ್ಲಿಯೇ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿದ್ರು. ಅದಕ್ಕೆ ಡಿವೋರ್ಸ್ ಪಡೀದೆ ನಿಮ್ಮನ್ನ ಮದುವೆ ಮಾಡ್ಕೊಂಡಿದ್ರಿಂದ ನಿಮ್ಮ ಮದುವೆ ಅನೂರ್ಜಿತ ಅಂತ ಕೋರ್ಟ್ ಆರ್ಡರ್ ಮಾಡುತ್ತೆ. ನೀವು ಕೊಟ್ಟ ಹತ್ತು ಲಕ್ಷ ಹೋದ್ರೂ ನಿಮಗೆ ಕಾರುಣ್ಯಾಳ ಕಾಟ ತಪ್ಪಿತು. ಹಾ, ಬರೀ ಹದಿನೈದು ದಿನಗಳಲ್ಲಿ ಈ ಎಲ್ಲ ಬದಲಾವಣೆ ಆಗೋದಕ್ಕೆ ಈ ಪವನ್ರವರು ತುಂಬಾ ಮುಖ್ಯ ಕಾರಣ. ನಿಮ್ಮ ಭಾವಿ ಬಾಮೈದನಿಗೆ thanks ಹೇಳೋದು ಮರಿಬೇಡಿ. ಪೂರ್ತಿ ಹುಷಾರಾಗಿ ಬೇಗ ಮದುವೆ ಊಟ ಹಾಕ್ಸಿ. ಮದುವೆ ಕೇಳಿದ್ರೆ ಖಂಡಿತ ಬರ್ತೀನಿ ಎಂದ ಲಾಯರ್ ಕುಮುದಾ ಮತ್ತು ಪವನ್ನಿಗೆ ವಿದಾಯ ಹೇಳಿ ಸೂರ್ಯನ ಥ್ಯಾಂಕ್ಸ್ಗೂ ಕಾಯದೆ ಹೋಗಿಬಿಟ್ಟರ. Thanks Pavan, ಸೂರ್ಯನ ಗಂಟಲು ತುಂಬಿ ಬಂದಿತ್ತು. ನೋ, ನೀವದನ್ನ ಅಕ್ಕನಿಗೆ ಹೇಳಬೇಕು. ನಾ ಇದನ್ನೆಲ್ಲ ನನ್ನ ಅಕ್ಕನ ಖುಷಿಗಾಗಿ ಮಾಡಿದ್ರೆ ಆಕೆ ಅದನ್ನ ನಿಮ್ಮ ಪ್ರೀತಿಗಾಗಿ ಮಾಡಿದ್ದಾಳೆ. ನನ್ನ ಚಿಕ್ಕಂದಿನಿಂದಲೂ ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ಕಾಯ್ದಿರುವ ಅಕ್ಕ ನಿಮ್ಮೊಂದಿಗೆ ಸಂತೋಷವಾಗಿರ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಆ ಭರವಸೆ ಸುಳ್ಳು ಮಾಡಬೇಡಿ ಎಂದ ಪವನ್ ಎದ್ದು ಹೊರಹೋದ. ಕುಮುದ, ನೀವು ಸ್ತ್ರೀಯರು, ಕಾನೂನುಗಳನ್ನ ಗಂಡನಿಗೆ ಕಾಟ ಕೊಡಲು ಬಳಸದೆ ಕಾಟ ಕೊಡುವ ಗಂಡನಿಗೆ ಬುದ್ಧಿ ಕಲಿಸಲು ಬಳಸಿದರೆ ಒಳ್ಳೆಯದಲ್ವಾ ಎಂದ ಸೂರ್ಯನ ಕಣ್ಣಿಂದ ಎರಡು ಹನಿ ಉದುರಿದವು. ತಾನೂ ಒಬ್ಬಳು ಸ್ತ್ರೀಯಾಗಿದ್ದರೂ ಅದೊಂದೇ ಕಾರಣಕ್ಕೆ ಕಾರುಣ್ಯಳನ್ನು ಬೆಂಬಲಿಸುವುದು ನೈತಿಕತೆ ಅಲ್ಲ ಎಂದು ಗೊತ್ತಿದ್ದ ಕುಮುದ ಮೌನವಾಗಿ ಅವನ ಕೈ ಹಿಡಿದುಕೊಂಡಳು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.